ಓಂ ಗುರುಭ್ಯೋ ನಮಃ. ಹರಿ ಓಂ. ಆದಿ ವಾಸ್ತು ವೀಕ್ಷಕ ಬಾಂಧವರಿಗೆ Prakash Rao ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ಇವತ್ತು ಬಾಗಿಲ ಬಗ್ಗೆ ಮತ್ತಷ್ಟು ವಿಚಾರವನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಈಗಾಗಲೇ ಒಂದು ಬಾಗಿಲ ವಿಚಾರದಲ್ಲಿ ಒಂದು ವಿಡಿಯೋ ಕೂಡ ಮಾಡಿದ್ದೇನೆ. ಆ ವಿಡಿಯೋ ನೋಡಿ ಕೆಲವರು ಪ್ರಶ್ನೆ ಮಾಡಿದ್ದಾರೆ, ಕಮೆಂಟ್ಸ್ ಮಾಡಿದ್ದಾರೆ. ಏನಪ್ಪ ಅಂದರೆ, ನಮಗೆ ಬಾಗಿಲು ಸೈಜ್ ಏನಿರಬೇಕು, ಡೋರ್ ಸೈಜ್ ಎಷ್ಟಿರಬೇಕು ಅಂತ ಕೇಳಿ. ಹಾಗಾಗಿ ಒಂದು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ನಾ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಮಾಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ಎಲ್ಲ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಬಾಗಿಲ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತೇನೆ. ಈ ಬಾಗಿಲು ವಿಚಾರದಲ್ಲಿ ತುಂಬ ಜನ ಪ್ರಶ್ನೆ ಮಾಡೋದು, ತುಂಬ ಜನಕ್ಕೆ ಈ ಕನ್ಫ್ಯೂಷನ್ ಇದೆ, ಸೈಜ್ ಎಷ್ಟಿರಬೇಕು, ಅಳತೆ ಎಷ್ಟಿರಬೇಕು ಅಂತ. ಹಾಗಾಗಿ ಒಂದು ವಿಡಿಯೋ ಮಾಡಬೇಕಂತ ನಿಮ್ಮ ಒಂದು ಪ್ರಶ್ನೆನೇ ನನಗೆ ಒಂದು ಪ್ರೇರಣೆ ಆಗಿ ಈ ಒಂದು ವಿಡಿಯೋ ಮಾಡಿದ್ದೀನಿ. ಏನಪ್ಪ, ವಾಸ್ತು ಏನು ಹೇಳುತ್ತೆ? ವಾಸ್ತು ವಿಚಾರದಲ್ಲಿ ಬಾಗಿಲ ಅಳತೆ ಇಷ್ಟಿರ್ಬೇಕಂತ ಎಲ್ಲೂ ಹೇಳಿಲ್ಲ, ಅದರ ಉಲ್ಲೇಖ ಇಲ್ಲ. ಆದರೆ ಎಲ್ಲ ಬಾಗಿಲಿಗಿಂತ main door, first one main door ಅಂತೀರಿ, ಅಂದರೆ ಸಿಂಹದ್ವಾರ, ಸಿಂಹದ್ವಾರ ಮೈನ್ ಡೋರ್ ಇದು ಎಲ್ಲದಕ್ಕಿಂತಲೂ ಅಗಲದಲ್ಲಿ ಜಾಸ್ತಿ ಇರಬೇಕು, ಅಗಲ ಮತ್ತು ಎತ್ತರದಲ್ಲಿ. ಹಾಗೆಯೇ ಎರಡನೇದಾಗಿ ರೂಮಿನ ಬಾಗಿಲು, ರೂಮ್ ಬಾಗಿಲು. ಈ ಮೈನ್ ಡೋರ್ಗಿಂತ ರೂಮ್ ಬಾಗಿಲು ಅಳತೆಯಲ್ಲಿ ಮೂರು ಇಂಚು ಕಡಿಮೆ ಇರಬೇಕು, ಮೂರು ಇಂಚು ಕಡಿಮೆ ಇರಬೇಕು ಅಳತೆಯಲ್ಲಿ. ನೆಕ್ಸ್ಟು ದೇವ್ರ ಮನೆ, ದೇವ್ರ ಮನೆ ಬಾಗಿಲು, ದೇವರ ಮನೆ ಬಾಗಿಲು. ಈ ರೂಮ್ ಡೋರ್ಗಿಂತ ದೇವ್ರ ಮನೆ ಬಾಗಿಲು ಮೂರು ಇಂಚು ಕಡಿಮೆ ಇರಬೇಕು ಅದಕ್ಕಿಂತಲೂ. ಹಾಗೆಯೇ ನಾಲ್ಕನೇದಾಗಿ ಬಾತ್ರೂಮು, ಬಾತ್ರೂಮ್ ಇದು ದೇವರ ಮನೆ ಬಾಗಿಲಿಗಿಂತ ಬಾತ್ರೂಮ್ ಬಾಗಿಲು ಮೂರು ಇಂಚು ಕಡಿಮೆ ಇರಬೇಕು ಅಗಲದಲ್ಲಿ. ಯಾವುದೇ ಬಾಗಿಲು ತಗೊಂಡಾಗ ಅದು ಎತ್ತರ ಬಂದು ಆರಡಿ ಹನ್ನೊಂದು ಇಂಚು, ಆರಡಿ ಹನ್ನೊಂದು ಇಂಚು ಇರುತ್ತೆ. ಈ ಮೈನ್ ಡೋರ್ ಏನಿರುತ್ತೆ, ಈ ಮೈನ್ ಡೋರ್ಗಿಂತ ರೂಮ್ ಡೋರ್ ಆಗಲಿ, ಬೇರೆ ಯಾವುದೇ ಡೋರ್ ಆಗಲಿ, ಕಿಟಕಿ ಆಗಲಿ, ಮೈನ್ ಡೋರ್ಗಿಂತ ಎತ್ತರ ಬರಬಾರ್ದು. ಬಾಗಿಲು, ಕಿಟಕಿಗಳು ಈಕ್ವಲ್ ಬೇಕಾದ್ರೆ ಬರ್ಬೋದು. ಇದು ವಾಸ್ತು ಹೇಳೋದು ಈ ರೀತಿ ಈ ಅಳತೆಯಲ್ಲಿ ಇರಬೇಕು ಅಂತೇಳಿ. ಆದರೂ ಜ ನಮ್ಮ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಹಾಗಾಗಿ ನಮಗೆ ಒಂದು ಅಳತೆ ಅಂತೇಳಿ ಅಂತ ಪ್ರಶ್ನೆ ಮಾಡೋದ್ರಿಂದ ನಾನು ಅದಕ್ಕೆ ಒಂದು ಸಾಮಾನ್ಯವಾಗಿ ಮನೆ ಕಟ್ಕೊಂಡು ಇರುವಂಥವ್ರಿಗೆ ಸಾಮಾನ್ಯ ಮನೆಗೆ ಸಾಮಾನ್ಯ ಮನೆಗೆ ಒಂದು ಅಳತೆ ಅಂತ ಬಂದಾಗ ಎಷ್ಟೆಷ್ಟು ಬರಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೇನೆ. ಈಗ ನಾವು ಮೈನ್ ಡೋರ್ ಮಾಡ್ಕೊಳ್ತೀರಿ. ಮೊದಲನೇದಾಗಿ ಮೈನ್ ಡೋರ್ ಅಂದರೆ ಸಿಂಹದ್ವಾರ, ಇದರ ಅಳತೆ. ನಾವು ಮೈನ್ ಡೋರ್ ಏನಾದರೂ ಡಬಲ್ ಡೋರ್ ಮಾಡಿಕೊಂಡಾಗ, ಎರಡೂ ಕಡೆ ಈ ಥರ ಡಬಲ್ ಡೋರ್ ಬಂದಾಗ ಮೂರಡಿ ಆರು ಇಂಚು ಇದು ಡಬಲ್ ಡೋರ್ಗೆ. ಅದೇ ನಾವೇನಾದರೂ ಮೈನ್ ಡೋರು ಸಿಂಹದ್ವಾರನ ಸಿಂಗಲ್ ಡೋರ್ ಮಾಡ್ಕೊತೀರಂದರೆ ಸಿಂಗಲ್ ಡೋರ್ ಬಂದಾಗ ಮೂರಡಿ ಮೂರು ಇಂಚಿಗೆ ನಾವು ಈ ಅಳತೆಯಲ್ಲಿ ಬರಬೇಕು. ಇದು ಫಿನಿಶಿಂಗ್ ಇನ್ನರ್ ಮೆಜರ್ಮೆಂಟ್ ಅಂತ ಇದ್ರಲ್ಲ, ಆ ಅಳತೆ ಇದು. ಇದು ಮೈನ್ ಡೋರ್ ಬಗ್ಗೆ ಆಯಿತು. ಎರಡನೇದಾಗಿ ರೂಮ್ ಡೋರ್, ರೂಮಿನ ಬಾಗಿಲು. ಈ ಮೈನ್ ಡೋರ್ಗಿಂತಲೂ ರೂಮ್ ಡೋರ್ ಬಾಗಿಲು ಮೂರು ಇಂಚು ಕಡಿಮೆ ಇರಬೇಕು, ಅಂದರೆ ಮೂರಡಿ ಇರಬೇಕು. ನಂತರದಲ್ಲಿ ಬರೋದು ದೇವರ ಮನೆ, ದೇವರ ಮನೆ ಬಾಗಿಲು. ರೂಮ್ ಡೋರ್ಗಿಂತ ರೂಮ್ ಡೋರ್ಗಿಂತ ದೇವರ ಮನೆ ಬಾಗಿಲು ಮೂರು ಇಂಚು ಕಡಿಮೆ ಇರಬೇಕು, ಅಂದರೆ ದೇವರ ಮನೆ ಬಾಗಿಲು ಎರಡು ಅಡಿ ಒಂಬತ್ತು ಇಂಚಿಗೆ ಬಂತು. ಹಾಗೆ ನಾಲ್ಕನೇದಾಗಿ ಬಾತ್ರೂಮ್, ಬಾತ್ರೂಮ್ ಈ ದೇವರ ಮನೆ ಬಾಗಿಲಿಗಿಂತ ಇದು ಮೂರು ಇಂಚು ಕಡಿಮೆ ಇರಬೇಕು ಬಾತ್ರೂಮ್ದು. ಅಂದರೆ ಇದು ಎರಡು ಅಡಿ ಆರು ಇಂಚು, ಎರಡೂವರೆ ಅಡಿಗಳಷ್ಟು. ಇದು ಸಾಮಾನ್ಯ ಒಂದು ಜನರಲ್ ಮೆಜರ್ಮೆಂಟ್. ಈ ಒಂದು ಮೆಜರ್ಮೆಂಟಲ್ಲಿ ಡೋರ್ಗಳು ಬರುತ್ತೆ, ಬಾಗಿಲುಗಳು ಬರುತ್ತೆ. ನಾನು ಮತ್ತೊಮ್ಮೆ ಹೇಳ್ತೀನಿ, ಯಾವುದೇ ಬಾಗಿಲು ಕಿಟಕಿಗಳು ಈ ಮೈನ್ ಡೋರ್ಗಿಂತಲೂ ಎತ್ತರ ಬರಬಾರ್ದು. ಮೈನ್ ಡೋರ್ಗೆ ವಾಸ್ಕಾಲ್ ಅಂದರೆ ಫ್ರೇಮ್ ಅಂತ ನಾವು ಹೇಳ್ತೀರಿ, ಹೊಸ್ತಿಲು ಅಂತ. ಅಗಲ ಮತ್ತು ದಪ್ಪ ಮೂರು ಇಂಟು ನಾಲ್ಕು ಈ ಒಂದು ದಪ್ಪದಲ್ಲಿ ಮಾಡ್ಕೊಳ್ಬೋದು. ನಾಲ್ಕು ಇಂಚಿಗೆ ಐದು ಇಂಚು ದಪ್ಪ ಮಾಡ್ಕೊಳ್ಬೋದು, ಐದು ಇಂಚಿಗೆ ಆರು ಇಂಚು ದಪ್ಪ ಮಾಡ್ಕೊಳ್ಬೋದು. ಅದದು ನಿಮ್ಮ ನಿಮ್ಮ ಅನುಕೂಲಕ್ಕೆ, ನಿಮ್ಮ ನಿಮ್ಮ ಅನುಕೂಲದಲ್ಲಿ ಮಾಡ್ಕೊಳ್ಬೋದು. ಮೂರು ಇಂಚಿಗೆ ನಾಲ್ಕು ಇಂಚು ಆಗಲಿ ದಪ್ಪ, ಹಾಗೆ ನಾಲ್ಕು ಇಂಚು ಇಂಟು ಐದು ಇಂಚಿಗೆ ಆಗಲಿ. ಇದು ನಿಮ್ಮ ಅಳತೆಗೆ, ನಿಮ್ಮ ಅನುಕೂಲಕ್ಕೆ ಅದು ಒಂದು ಹೊಸ್ತಿಲನ ದಪ್ಪ, ಅದು ನಿಮ್ಮ ಅನುಕೂಲಕ್ಕೆ ತಕ್ಕಾಗಿ ಮಾಡ್ಕೊಳ್ಬೋದು. ಅದು ಇಷ್ಟೇ ಇರಬೇಕು ಅಂತ ಏನಿಲ್ಲ. ಆದರೆ ಈ ಒಂದು ಅಗಲದಲ್ಲಿ ಈ ಒಂದು ಅಳತೆ ಬರಲೇಬೇಕು ವಾಸ್ತು ಹೇಳುವ ರೀತಿಯಲ್ಲಿ. ಹಾಗಿದ್ರೆ ಇದು ಉತ್ತಮವಾಗಿರುತ್ತೆ. ನಾವು ಈ ಒಂದು ಬಾಗಿಲ ಬಗ್ಗೆ ಅಳತೆ ಎಷ್ಟಿರಬೇಕು ಅಂತ ನಾವು ತಿಳ್ಕೊಂಡ್ರಿ ಈಗ. ಹಾಗಾಗಿ ಈ ಬಾಗಿಲ ವಿಚಾರದಲ್ಲಿ ನಿಮಗೆ ಒಂದು ಇರುವಂಥ ಡೌಟು ಕ್ಲಿಯರ್ ಆಯ್ತು ಅಂತ ಅಂದ್ಕೊಳ್ತೀನಿ. ನಾನು ಮುಂದಿನ ವಿಡಿಯೋದಲ್ಲಿ ಬಾಗಿಲ ಬಗ್ಗೆ ಮತ್ತಷ್ಟು ಒಂದು ವಿಚಾರವನ್ನು ಹೇಳ್ತಾ ಬರ್ತೇನೆ. ನೀವು ಈ ವಿಡಿಯೋ ನೋಡ್ತಾ ಬನ್ನಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಬೆಂಬಲ ಆದಿವಾಸ್ತು ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ, ನಾವು ನಿಮ್ಮ ಅಭಿಪ್ರಾಯಗಳಾಗಲಿ, ನಿಮ್ಮ ಡೌಟುಗಳು ಏನೇ ಆಗಿರಲಿ, ಅದನ್ನು ನೀವು ಫೋನ್ ಮಾಡಿ ಕೇಳಿ, ನಾವು ಉಚಿತವಾಗಿ ನಿಮಗೆ ಸಲಹೆ ನೀಡ್ತಾ ಬರ್ತೇವೆ. ಇದಕ್ಕೆ ನಾವು ಯಾವುದಕ್ಕೂ ಒಂದು ರೂಪಾಯಿ ಚಾರ್ಜ್ ಅಂತ ಮಾಡೋದಿಲ್ಲ. ಎನಿ ಟೈಮ್ ನೀವು ಫೋನ್ ಮಾಡಿ ಕೇಳಬಹುದು, ಉಚಿತವಾಗಿ ಕೊಡ್ತೀರಿ. ನೀವು ಅಲ್ಲಿ ಇಲ್ಲಿ ಹೋಗಿ ಹಾಳಾಗಬೇಡಿ. ನಮ್ಮ ವಿಡಿಯೋಗಳನ್ನ ನೋಡ್ತಾ ಬನ್ನಿ. ಈ ನೋಡ್ತಾ ಬಂದಾಗೆ ನಿಮ್ಗೆ ಎಷ್ಟೋ ನಾಲೆಡ್ಜ್ ಸಿಗುತ್ತೆ, ವಾಸ್ತು ಬಗ್ಗೆ ನಿಮ್ಗೆ ಎಷ್ಟೋ ಜ್ಞಾನ ಸಿಗುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.